ಇಬ್ರು ಅತಿರೇಕದ ಕಷ್ಟ ನೋಡಿದೀವಿ ನನಗೆ ಒಂದು ಆಸೆ ಇದೆ ಗಣೇಶ ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ನೆಕ್ಸ್ಟ್ ಟೈಮ್ ಆ ಒಟ್ಟು ಹೇಳಿ ವಿಜಯ್ ಹಾಂ ಇಂಥ ದಿನ ಗಣೇಶ್ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸೆಟ್ ಆ್ಯಂಡ್ ವಿಲ್ ಫೈನಲ್ ಆಗಿ ಗೊತ್ತಿಲ್ದಂಗೆ ಕಣ್ಣೀರು ಬರ್ತಾನೆ ಇರೋದು ಏನಾಗ್ತೀವೋ ಏನಾಗ್ತೀವೋ ಏನಾಗುತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಡ್ಕೊಂಡ್ಬಂದಿದ್ದು ನೀನು ನನಗಾದರೆ ಎಂಟಾಣಿ ಸೆಂಟು ಹಾಕ್ಕೊಂಡು ತ ಅಂತೆಲ್ಲ ಮಾಡ್ಬಿಟ್ಟೆ ನೋಡುತ್ತ ನೋಡುತ್ತ ಅಂಗಾತ ಬಿದ್ದ ಯಾಕೆ ನೋಡೇ ಚಿನ್ನಮ್ಮ ಅಂತ ಗಣೇಶನ್ ಯಾವಾಗಲೂ ಒಂದೇ ವಿಷಯಕ್ಕೆ ನೆನೆಸ್ಕೊಳ್ತೀನಿ ಯಾಕಂದರೆ ಅವ್ನ ಎಲ್ಲೂ ಬದ್ಲಾಗಲೇ ಇಲ್ಲ ನೀನೆಲ್ಲೂ ಬದ್ಲಾಗಲೇ ಮಚ್ಚ ಯಾವತ್ತೂ ಬದಲಾಗ್ಲಿಲ್ಲ ನಾನು ಯಾವ ನಾನೊಂದ್ಸರಿ ನನ್ನ ಮಗಳನ್ನ ಕರ್ಕೊಂಡ್ಬಂದು ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು ನೋಡಮ್ಮ ಅರಮನೆ ಇದು ಯಾಕೆಂದರೆ ಅರಮನೆ ಅಂತ ಸಿನಿಮಾ ಮಾಡಿದ್ದು ಅದಕ್ಕೆ ಅರಮನೆಯಲ್ಲಿದೆ ನಾನು ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅವ್ನ ಅವ್ನ ಮನ್ಸು ಹಂಗಿದೆ ಅಂದರೆ ದೇವ್ರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅಂತ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ ಬೇಡ ಈಗ ಹೋಗಿ ಎಬ್ಬರಿಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ಲವೋ ಗೊತ್ತಿಲ್ಲಮ್ಮ ಬಾ ಹೋಗೋಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ ನಿನ್ನ ಒಳ್ಳೇತನ ನಿನ್ನ ಮನಸ್ಸು ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಬಯಸ್ತಾ ಇರೋದು ಅದು ಯಾವಾಗಲೂ ಅದೇ ನಮ್ಗೆ ಹದಿನೆಂಟು ವರ್ಷದ್ದು ಜರ್ನಿ ಬರ್ತಾ ಇದೆ ನಾನು ಯಾವಾಗಲೂ ಒಂದೇ ಅಂದ್ಕೊಳೋದು ನೀವೆಲ್ಲ ನೋಡಿದ್ರು ಗಣೇಶನ್ನ ನಾನು ನೋಡಿದ್ದೀನಿ ಯಾಕಂದರೆ ಪಾಪ ಕಷ್ಟನ ಹೇಳ್ಕೊಳಕ್ಕಾಗ್ದಿರ ಅಳೋಕ್ಕಾಗ್ದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ಇದ್ವಿ ನಾವಿರುವಷ್ಟೊತ್ತು ನಗ್ತಿರ್ತಿದ್ವಿ ಒಬ್ಬೊಬ್ಬರು ಮನೆ ಕಡೆ ಹಿಂಗೆ ತಿರುಗ್ತಾ ಇದ್ದೀವಿ ಅಂದರೆ ಗೊತ್ತಿಲ್ಲದಂಗೆ ಕಣ್ಣೀರು ಬರ್ತಾನೆ ಇರೋ ಏನಾಗ್ತೀವೋ ಏನಾಗ್ತೀವೋ ಏನಾಗುತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಡ್ಕೊಂಬಂದಿದ್ದು ನಾನಿವತ್ತು ಗಣೇಶ್ ಸಿನ್ಮಾ ಈಗೇನು ಹದಿನೈದಕ್ಕೆ ಬರ್ತಾ ಇದೆ ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗೆ ಹೇಳಿದೆ ಈಗ ಅರ್ಜುನ್ ನೀನು ನನಗಾದರೆ ಎಂಟಾಣಿ ಸೆಂಟು ಹಾಕೊಂಡು ತನ ಅಂತೆಲ್ಲ ಮಾಡ್ಬಿಟ್ಟೆ ಅವನು ಅದೇ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ ನೋಡುತ್ತ ನೋಡುತ್ತ ಹಂಗಾತ ನೀ ಯಾಕೆ ನೋಡೇ ಯಾಕಮ್ಮ ಅಂತೆಲ್ಲ ಮಾಡಿದ್ಯಾ ನಿಂಗೆ ಮಾಡ್ತೀನಿ ಅಂತ ಹೇಳಿದೆ ಅದಕ್ಕೆ ಅವನು ಸಾರ್ ಇಲ್ಲ ಸಾರ್ ನೀವೇ ಇರ್ಲಂಗೆ ಅದೆಲ್ಲ ಗೊತ್ತಿಲ್ಲ ನನಗೂ ಅದೇ ತರ ಸಾಂಗ್ ಮಾಡ್ಬೇಕು ನೀನು ಅಂದ್ರೆ ಒಂದು ಖುಷಿ ಅನ್ನಿಸ್ತದೆ ನನಗೆ ಈಗ ನಾನೊಬ್ಬ ಆದಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಆಯಿತಾ ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು ನಿನ್ನ ಡ್ಯಾನ್ಸ್ ಗೀಚ್ ಅದೆಲ್ಲ ನೋಡ್ಕೊಂಡು ಅಂದ್ಕೊಂಡೆ

ಯಾಕೆ ನಾನು ಗಣೇಶ ಚೆನ್ನಾಗಿದ್ದೀವಿ ಅಂದರೆ ಇಬ್ಬರು ಅತಿರೇಕದ ಕಷ್ಟ ನೋಡಿದ್ದೀವಿ ಇಲ್ಲ ಪಡ್ತೀನಿ ನೀವು ನಂಬಕ್ಕೆ ಆಗಲ್ಲ ಅಷ್ಟ ಪಾತಾಳ ನೋಡಿದ್ದೀವಿ ಸೊ ಹಂಗಾಗಿ ನಾವಿಬ್ಬರು ಬದಲಾಗಲ್ಲ ಆಮೇಲೆ ನನಗೆ ಒಂದು ಆಸೆ ಇದೆ ಗಣೇಶ ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ನೀನು ಯಾವಾಗ ಹೇಳ್ತೀಯ ಯಾವ ತರದ್ ಇಷ್ಟ ಅಂದ್ರೆ ಆಕ್ಷನ್ ನೀನ್ ಯಾವಾಗ ಹೇಳ್ತೀಯಾ ಗಣಿ ನಾನು ರೆಡಿ ಕಣೋ ಇಂಥ ಅವತ್ತು ಅಲ್ಲಿ ಒಂದ್ ಆಸೆ ಮಗ ಯಾಕಂದ್ರೆ ಲೈಫ್ ಇಬ್ಬರನ್ನ ಒಟ್ಟಿಗೆ ಕಟ್ಕೊಡ್ತು ಈಗ ನೀನ್ ಡೈರೆಕ್ಟರ್ ಆಗಿದ್ರು ನಾನ್ ಕೇಳ್ತಿದ್ದೆನ್ ಮಾಡಿ ಮಾಡಿ ನಂಗೆ ಮಾಡ್ತೀನಿ ಮಾಡೋ ಎನಿ ಟೈಮ್ ನೀನ್ ಹೇಳೋ ದಿನ ಶೂಟಿಂಗ್ ಗಣಿ ಮಾಡ್ತೀನಿ ನಾನು ಅಲ್ಲಿ ಬಂದು ಇಲ್ಲ ಮಾಡಬೇಕು ಮಾಡಬೇಕು ಯಾಕೆ ಗೊತ್ತಾ ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳತ್ ನಮಗೆ ಫ್ಯೂಚರಲ್ಲಿ ನನಗೆ ತುಂಬ ಆಸೆ ಇದೆ ಇವಾಗ ನಿನ್ನ ಕ್ಯಾಲಿಬರೇ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆಚೆ ಕಡೆ ಕಳಿಸ್ಬಿಡ್ತೀಯಾ ಅದು ನಿನ್ನ ಕೆಪಾಸಿಟಿ ದೇವ್ರು ಕೊಟ್ಟಿರೋದು ಆ ಸರಸ್ವತಿ ಒಲ್ದಿರೋದು ನಿಮಗೂ ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುಡಿದು ಹುಳಿಕಾಲು ಹುಡ್ದಂಗೆ ಉರ್ಕೊಂಡು ಹೋಗ್ತಾ ಇರ್ತಿ ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇರೋದು ಹೇಳ್ತೀನಿ ನನಗೆ ಬರದೇರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅನ್ಕೊಂತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅದನ್ನು ಮಾಡಬೇಕು ನೀನು ರೆಡಿ ಮಾಡಿ ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ ಹೆಂಗೆ ಅಂದರೆ ನೆನ್ಸ್ಕೋಬೇಕು ಏಯ್ ಮಾಡಿದ್ರೆ ಹೆಂಗೆ ಇರಬೇಕಪ್ಪ ಅಂತ ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೇ ಇದ್ದೀನಿ ಅವ್ರು ನಾಟ್ ಸಿಗಬೇಕು ಅಷ್ಟೇನೆ ಅದು ನಾಚ್ ಸಿಕ್ಕರೆ ಸಕಾಲಾಗಿರೋದು ಮರಣ ಬಿಡದೆ ಬಿಡದೆ ಬೇಡ ಯಾವ್ದೇ ಕಾರಣ ಯೋಚನೆ ಮಾಡ್ಬಿಟ್ಟು ಹೇಳಿ ವಿಜಯ್ ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಟ್ ಅಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಆಲ್ ದ ಬೆಸ್ಟ್ ನಿನಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಬಲ ಭೀಮನ್ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಯು ವಿಜಯ್ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸಿನಿಮಾ ತುಂಬ ಚೆನ್ನಾಗಾಗಲಿ ನಿಮ್ಮದು ನಾನು ಬರ್ತೀನಿ ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ ನಾ ನೀನು ನಮ್ಮ ಲಿಲೀಸ್ ಇವೆಂಟಿಗೆ ಬರಬೇ ಮಾತು ಕೊಡು ಬರ್ತೀನಿ ನೀನು ತಂದೆ ಪ್ರಸಂಗ ಬರ್ತೀನಿ ಇದೇ ಮಾತಾ ಇದೇ ಮಾತು ಮೂರನೇ ತಾರೀಕು ಸಾಯಂಕಾಲ ಬರ್ತೀನಿ ಏಳು ಗಂಟೆಗೆ ನಾಳೆ ಹೌದು ಓಕೆ ನಾಳೆ ಹೇಳ್ತಿದ್ದೆ ಎಲ್ ಬಿ ಆ ಎಲ್ ಬಿ ವೇಟಿಂಗ್ ಯಾ ಆಯ್ತಾ ನನಗೆ ಏನು ನಿನ್ನ ಪ್ರಿಲೀಸ್ ನಾನು ಕರಿಬೇಕಪ್ಪ ಕರಿತೀನಿ ಬೇರೆ ಏನು ನಾನು ಬಂದ್ಬಿಡ್ತೀನಿ ಆಮೇಲೆ ಹತ್ತನೇ ತಾರೀಕು ಸಾಯಂಕಾಲ ನಾನು ಬರ್ತೀನಿ ಯಾ ಈ ಮೂರು ಬರ್ತೀನಿ ಹತ್ತಕ್ಕೆ ನೀನು ಆಯ್ತು ಎಲ್ಲಿ ಅದು ಹತ್ತನೇ ತಾರೀಕು ಸಾಯಂಕಾಲ ಹೇಳ್ತೀನಿ ಹುಬ್ಳಿ

ನಿನ್ನ ನಿನ್ನ ಕ್ಯಾಲಿಬರೇ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆಷ್ಟೇ ದುಃಖ ಇದ್ರೂ ನಗಿಸ್ತೀಯ ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆ ಚಕ್ರೆ ಕಳಿಸ್ಬಿಡ್ತೀಯ ಅದು ನಿನ್ನ ಕೆಪಾಸಿಟಿ ದೇವ್ರು ಕೊಟ್ಟಿರೋದು ಆ ಸರಸ್ವತಿ ಹೊಲದಿರೋದು ನಿಮ್ದು ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುಡಿದು ಹುಳಿಕಾಲು ಹುಡ್ದಂಗೆ ಉರ್ಕೊಂಡು ಹೋಗ್ತಾ ಇರ್ತಿ ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇರೋದು ಹೇಳ್ತೀನಿ ನನಗೆ ಇರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅನ್ಕೊಂತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅಲ್ಲಿ ಮಾಡಬೇಕು ನೀನು ರೆಡಿ ಮಾಡಿ ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ ಹೆಂಗೆ ಅಂದರೆ ನೆನ್ಸ್ಕೋಬೇಕು ಏಯ್ ಮಾಡಿದ್ರೆ ಹೆಂಗೆ ಇರಬೇಕಪ್ಪ ಅಂತ ಪ್ರಾಬ್ಲಿಂಗ್ ನಾನು ಅದನ್ನು ಯೋಚನೆ ಮಾಡ್ತಾನೇ ಇದ್ದೀನಿ ಅವ್ನು ನಾಟ್ ಸಿಗಬೇಕು ಅಷ್ಟೇ ಅದು ನಾಚ್ ಸಿಕ್ಕರೆ ಸಕಾಲಾಗಿರೋದು ಮಾಡ ಬಿಡದೆ ಬಿಡದೆ ಬೇಡ ಯಾವ್ದೇ ಕಾರಣ ಯೋಚನೆ ಮಾಡ್ಬಿಟ್ಟು ಹೇಳಿ ವಿಜಯ್ ಇಂಥ ದಿನ ಗಣೇಶ್ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಟ್ ಅಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ನಿಮ್ದು ಆಲ್ ದ ಬೆಸ್ಟ್ ನಿನಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಬಲ ಭೀಮನ್ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಇನ್ ಥ್ಯಾಂಕ್ ಯು ಥ್ಯಾಂಕ್ ಯು ವಿಜಯ್ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಇನ್ ಥ್ಯಾಂಕ್ ಯು ಸಿನಿಮಾ ತುಂಬ ಚೆನ್ನಾಗಾಗಲಿ ನಿಮ್ಮದು ನಾನು ಬರ್ತೀನಿ ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ ನಾ ಶೋರ್ ನೀನು ನಮ್ ಪ್ರೀಸ್ ಇವೆಂಟ್ ಬರ್ ಬರ್ತೀನಿ ಮಾತು ಬರ್ತೀನಿ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಇದೇ ಮಾತಾ ಇದೇ ಮಾತಾ ಮೂರನೇ ತಾರೀಕು ಸಾಯಂಕಾಲ ಬರ್ತೀನಿ ಏಳು ಗಂಟೆಗೆ ನಾಳೆ ಹೌದು ಆಯ್ತಾ ನಾನ್ ನಿನ್ನ ಪ್ರೀಲೀಸ್ ನಾನು ಕರಿಬೇಕಪ್ಪ ಕರಿತೀನಿ ಕರೆದ್ರೆ ನಾನು ಬಂದ್ಬಿಡ್ತೀನಿ ಹತ್ತನೇ ತಾರೀಕು ಸಾಯಂಕಾಲ ನಾನ್ ಬರ್ತೀನಿ ಹತ್ತಕ್ಕೆ ನಿನ್ ಆಯ್ತು ಎಲ್ಲಿ ಅದು ಹತ್ತನೇ ತಾರೀಕು ಸಾಯಂಕಾಲ ಹೇಳ್ತೀನಿ ಹುಬ್ಳಿ